Hi friends, welcome to Bhoomiloka YouTube channel.
ಮಕ್ಕಳು ಸ್ಕೂಲಿಗೆ ಹೋಗಿ ಬಂದ ತಕ್ಷಣ ಅವ್ರಿಗೆ ಹಸಿವಾಗಿರುತ್ತೆ, ಏನಾದರೂ ತಿನ್ನೋದಕ್ಕೆ ಕೊಡಬೇಕು. ನಾವು ಪ್ರತಿದಿನ ಏನಾದರೂ ವೆರೈಟಿ ವೆರೈಟಿ ಟಿಫನ್ನ ಮಾಡಿ ಕೊಡಬೇಕು. ಯಾಕಂದರೆ ಇವಾಗಿನ ಸ್ಕೂಲ್ಗಳೆಲ್ಲ ಬೆಳಿಗ್ಗೆ ಹೋದರೆ ಬೇರೆ ಊರಿಗೆ ಹೋಗಿ ವಾಪಸ್ ಬರಬೇಕಾಗಿರುತ್ತೆ. ಇನ್ನು ಕೆಲವು ಏರಿಯಾಗಳು ತುಂಬ ದೂರ ಇರ್ತವೆ. ಹಾಗಾಗಿ ಮನೆಗೆ ಬರಬೇಕಾದ್ರೆ ಅವರು ಆರು ಗಂಟೆ ಆಗ್ತೈತಿ. ಹಾಗಾಗಿ ಬೆ ಮಧ್ಯಾಹ್ನ ಊಟ ಎಲ್ಲ ಕರೆಕ್ಟಾಗಿ ಆಗಿರಂಗಿಲ್ಲ. ಹಾಗಾಗಿ ಸಾಯಂಕಾಲ ಏನಾದರೂ ಮಾಡಿ ಕೊಡಲೇಬೇಕು. ಪ್ರತಿದಿನ ಒಂದು ವೆರೈಟಿ ವೆರೈಟಿ ಟಿಫನ್ನ ಮಾಡಿ ಕೊಡ್ತಾ ಇರ್ತೀವಿ. ಆ ರೀತಿ ಟಿಫನ್ ಮಾಡಿ ಕೊಟ್ಟು ಕೊಟ್ಟು ಅವ್ರಿಗೂ ಕೂಡ ತಿಂದು ಬೇಜಾರಾಗಿದ್ದರೆ ಒಂದಿನ ಮಧ್ಯದಲ್ಲಿ ವಾರದಲ್ಲಿ ಎರಡು ಸಾರಿ ನೀವು ಈ ರೀತಿಯಾಗಿ ಸಲಾಡನ್ನು ಮಾಡಿ ಕೊಡಬಹುದು. ನಾನಿವತ್ತು ಮೊಳಕೆ ಕಟ್ಟಿರುವಂಥ ಕಾಳನ್ನು ತೊಗೊಂಡಿದ್ದೀನಿ. ಅದಕ್ಕೆ ಹೆಸರು ಕಾಳು, ಮೊಳಕೆ, ಕಡಲೆಕಾಳು, ಶೇಂಗಾ ಮತ್ತು ಅಲಸಂದಿ ಎಲ್ಲನೂ ಮಿಕ್ಸ್ ಮಾಡಿ ನಾನಿಲ್ಲಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪೂರ್ತಿಯಾಗಿ ಒಂದು ಕುಕುಂಬರ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಆನಿಯನ್ನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಲಿಂಬೆ ರಸನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಚಾಟ್ ಮಸಾಲ ಮತ್ತು ಒಣ ಖಾರನ ಕೂಡ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ಟೊಮೆಟೊನ ಯೂಸ್ ಮಾಡಬಹುದು ಅಥವಾ ಲಿಂಬೆ ಹಣ್ಣನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ಟೊಮೆಟೊಗಿಂತ ಲಿಂಬೆ ಹಣ್ಣನ್ನು ಯೂಸ್ ಮಾಡಿದರೆ ಇದು ಡೈಜೆಷನ್ ಕರೆಕ್ಟಾಗಿ ಆಗ್ತೈತಿ. ಹಾಗಾಗಿ ನಾನಿಲ್ಲಿ ಲಿಂಬೆ ಹಣ್ಣನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಮತ್ತು ಟೇಸ್ಟ್ನು ಚಲೋ ಬರ್ತೈತಿ ಲಿಂಬೆ ಹಣ್ಣು ಹಾಕೋದ್ರಿಂದ. ಇಲ್ಲಿ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಇದು ಖಾರ ಜಾಸ್ತಿ ಬೇಕನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಮತ್ತು ಸ್ವಲ್ಪ ಕಡಿಮೆ ಬೇಕನ್ನೋರು ಕಡಿಮೆ ಕೂಡ ಹಾಕ್ಕೊಳ್ಬೇಕು. ಇದು ಒಂದು ಸ್ನ್ಯಾಕ್ಸ್ ರೀತಿ ಆಗ್ತೈತಿ ಈ ರೀತಿ ಮಾಡಿ ಕೊಡೋದ್ರಿಂದ. ಇದರಲ್ಲಿ ಎಲ್ಲಾನು ಹಸಿ ತರಕಾರಿನೇ ಇರ್ತೈತಿ. ಮೊಳಕೆ ಬರಿಸಿರೋ ಕಾಳಲ್ಲಂತೂ ತುಂಬಾ ಪ್ರೋಟೀನ್ ಇರ್ತೈತಿ. ಅದ್ರ ಜೊತೆಗೆ ನಾವಿಲ್ಲಿ ಹಸಿ ಸೌತೆಕಾಯಿ ಮತ್ತು ಈರುಳ್ಳಿ ಎಲ್ಲಾನು ಹಾಕಿರ್ತೀವಿ. ಹಾಗಾಗಿ ಇದು ಮಕ್ಕಳಿಗೆ ಹೆಲ್ದಿ ಕೂಡ ಒಳ್ಳೆಯದು, ಹೆಲ್ತ್ ಕೂಡ ಚೆನ್ನಾಗಿರ್ತೈತಿ. ಮಕ್ಕಳದ ಬೆಳವಣಿಗೆಗೆ ಇದೆಲ್ಲನೂ ಭಾಳ ಒಳ್ಳೆಯದು. ಪ್ರತಿದಿನ ನಾವು ಆಯ್ಲಿ ಫುಡ್ ಕೊಡೋದಕ್ಕಿಂತ ಈ ರೀತಿ ವಾರದಲ್ಲಿ ಎರಡು ಸಾರಿ ಮಾಡಿ ಕೊಡಬಹುದು. ಕೆಲವರು ಇದಕ್ಕೇನೆ ಆಯಿಲ್ ಹಾಕ್ತಾರೆ, ಬಟ್ ನಾನಿಲ್ಲಿ ಆಯಿಲ್ ಹಾಕಿಲ್ಲ. ಆಯಿಲ್ ಹಾಕಿದರೆ ಅದು ರೊಟ್ಟಿ ರೊಟ್ಟಿ ಜೊತೆ ಅದು ತಿನ್ನೋದಕ್ಕೆ ಕರೆಕ್ಟ್ ಆಗ್ತೈತಿ. ನಾವಿಲ್ಲಿ ಹಂಗೆ ತಿನ್ನಬೇಕಾದ್ರೆ ಸ್ವಲ್ಪ ಆಯಿಲ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಆಯಿಲ್ನ ಯೂಸ್ ಮಾಡಿಲ್ಲ. ಆಯಿಲ್ ಇಷ್ಟಪಡೋರು ಹಾಕ್ಕೊಳ್ಬೋದು, ಬಟ್ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಸ್ವಲ್ಪ ಆಯಿಲ್ ಇಲ್ಲದೆ ಹಾಗೆ ಕೊಟ್ರೇ ಒಳ್ಳೆಯದು. ಈ ರೀತಿ ಮಾಡಿಕೊಟ್ರೆ ಇದು ಒಂದು ಸ್ನ್ಯಾಕ್ಸ್ ರೀತಿ ಅನ್ನಿಸ್ತೈತಿ. ಇದನ್ನು ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ. ಏನಾದರೂ ಒಂದು ಹೊಸತನ ಮಾಡಿಕೊಟ್ರೆ ಅವ್ರಿಗೆ ಬೇರೆ ಏನೋ ಅನ್ನಿಸ್ತೈತಿ. ಅದೇ ಸ ಅದೇ ಕಾಳನ್ನ ಕೊಟ್ಟರೆ ಏನು ಅನಿಸ್ತೈತಿ, ಇದೇ ಕಾಳನ್ನ ಕೊಡ್ತಾರೆ ಅಂತ ಅನ್ನಿಸ್ಬಾರ್ದು. ಅದರಲ್ಲಿ ನೀವು ಒಂದೊಂದು ರೀತಿ ಡಿಫ್ರೆಂಟಾಗಿ ಮಾಡಿ ಕೊಡ್ಬೋದು. ಅದಕ್ಕೆ ನಾನು ಸ್ವಲ್ಪ ನಾನು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದನ್ನಾದರೂ ಸರಿ ತೆರೆದು ಹಾಕ್ಕೊಳ್ಬೋದು. ಇದು ಕೂಡ ಟೇಸ್ಟ್ ಕೊಡ್ತೈತಿ. ಈ ರೀತಿ ನೀವು ಮಾಡಿ ಸಾಯಂಕಾಲ ಅಥವಾ ಬೆಳಿಗ್ಗೆ, ಬೆಳಿಗ್ಗೆ ಆಗಿಲ್ಲ ಅಂದರೂ ಸಾಯಂಕಾಲ ಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾನಿಲ್ಲಿ ಮೊಳಕೆ ಕಟ್ಟಿರೋ ಕಾಳು ಸಲಾಡ್ ಮಾಡಿದ್ದೀನಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.